ನಮಸ್ತೆ ಎಲ್ರಿಗೂ, ವಿಶ್ವ ಭೂ ದಿನಾಚರಣೆಯ ಶುಭಾಶಯಗಳು. ಇರುವುದೊಂದೇ ಭೂಮಿ, ಆ ಭೂಮಿಯ ರಕ್ಷಣೆ ನಮ್ಮೆಲ್ಲರ ಹೊಣೆ. ಆದ್ಮೇಲೆ ಭೂಮಿ ತಾಯಿಯ ಚೊಚ್ಚಲ ಮಗ ಮನುಷ್ಯ ತನ್ನ ದುರಾಸೆಯಿಂದಾಗಿ ತನ್ನ ತಾಯಿ ಉಡಲನ್ನೇ ಇವತ್ತೆ ಬಗೆದು ದುಸ್ಸಾಹಸಕ್ಕೆ ಕೈ ಹಾಕಿ ಅನೇಕ ಸಮಸ್ಯೆಗಳನ್ನ ತಂದುಬಿಡ್ತಾನೆ. ಈ ಭೂಮಿ ತಾಯಿಯ ಮೇಲೆ ಹೊರೆಸಲಾಗದಂತಹ ಭಾರವನ್ನು ಹೊರಿಸ್ತಾ ಇದ್ದೀವಿ. ಅದರ ಪರಿಣಾಮವಾಗಿ ಭೂಕಂಪ, ಸುನಾಮಿಯಂತಹ ಅನೇಕ ಪರಿಸರದ ಮೇಲೆ ದುಷ್ಪರಿಣಾಮ ಉಂಟಾಗ್ತದೆ. ಅದು ಸಹ ನಮ್ಮ ಯಾರಿಗೂ ಸಹ ಬುದ್ಧಿ ಬರ್ತಿಲ್ಲ. ನಿಮಗೆಲ್ಲರಿಗೂ ಆಶ್ಚರ್ಯ ಆಗೋದು, ಯಾಕೆ ಇವತ್ತೆ ಗಾಗಲ್ಸ್ನ ಹಾಕ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತೇಳಿ. ಆದ್ಮೇಲೆ ಈ ಗಾಗಲ್ಸ್ ಸೂರ್ಯನ ಕಿರಣಗಳಿಂದ ನಮ್ಮ ಕಣ್ಣುಗಳ ರಕ್ಷಣೆ ಮಾಡುತ್ತೆ. ಹಾಗಾದರೆ ಈ ನಮ್ಮ ಭೂಮಿಯನ್ನು ರಕ್ಷಣೆ ಮಾಡೋದು ಯಾರು? ಆ ಭೂಮಿ ರಕ್ಷಣೆ ಮಾಡೋದು ಗಾಗಲ್ಸ್ ಎಲ್ಲಿದೆ ಅಂತ ನೋಡಿದಾಗ, ಈ ಭೂಮಿಯನ್ನು ರಕ್ಷಣೆ ಮಾಡೋದು ಗಾಗಲ್ಸ್ ಯಾರಪ್ಪ ಅಂದರೆ, ಈ ಭೂಮಿಯ ಮೇಲೆ ಜನ್ಮ ತಾಳಿದಂತಹ ಅತ್ಯಂತ ವಿಚಾರವಂತ ವ್ಯಕ್ತಿಗಳಂತಹ ನಾವು. ನಾವು ನೀವೆಲ್ಲರೂ ಸೇರಿ ನಮ್ಮ ಭೂಮಿಯನ್ನು ರಕ್ಷಣೆ ಮಾಡಿದರೆ ಆ ಭೂಮಿ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾದರೆ ಬನ್ನಿ, ನಾವೆಲ್ಲರೂ ಸಹ ವಿಶ್ವ ಭೂ ದಿನಾಚರಣೆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಒಂದು ಶಪಥ ಮಾಡೋಣ. ನಾವೆಲ್ಲರೂ ಸಾಧ್ಯವಾದ ಮಟ್ಟಿಗೆ ಭೂಮಿಯ ತಾಪಮಾನವನ್ನು ಕಡಿಮೆ ಮಾಡೋಣ. ಭೂ ದಿನಾಚರಣೆಗೆ ಭೂಮಿ ತಾಯಿಗೆ ನಮ್ಮದೇ ಅಂತಹ ಕೊಡುಗೆಯನ್ನು ನೀಡೋಣ. ಹಾಗಾದರೆ ವಿಶ್ವ ಭೂ ದಿನವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ತನ್ನ ಮಣ್ಣನ್ನು ನಾಶಪಡಿಸುವ ರಾಷ್ಟ್ರವು ತನ್ನನ್ನು ತಾನೇ ನಾಶಪಡಿಸುತ್ತದೆ. ಕಾಡುಗಳು ನಮ್ಮ ಭೂಮಿಯ ಶ್ವಾಸಕೋಶಗಳು, ಗಾಳಿಯನ್ನು ಶುದ್ಧೀಕರಿಸುತ್ತವೆ ಮತ್ತು ನಮ್ಮ ಜನರಿಗೆ ತಾಜಾ ಶಕ್ತಿಯನ್ನು ನೀಡುತ್ತವೆ ಎಂದು ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್ ಅವರು ಹೇಳಿರುವಂತಹ ಭೂಮಿಯಾದಂತಹ ಕುರಿತು ಮಾತು ಅಕ್ಷರಶಃ ಸತ್ಯ. ಭೂಮಿ ನಮ್ಮದು, ಅದನ್ನು ನಮ್ಮ ರಕ್ತ ಸಂಬಂಧಿತರ ಪ್ರೀತಿಯಿಂದ ಪೋಷಿಸುವಂತೆ ಆದ್ಯ ಕರ್ತವ್ಯವಾಗಬೇಕು. ಹಾಗಾಗಿ ಈ ಭೂಮಿ ತಾಯಿಯನ್ನು ಕೊಂಡಾಡಲು, ಭೂಮಿ ತಾಯಿಯ ಉಳಿವಿಗಾಗಿ, ಭೂಮಿ ತಾಯಿಯ ರಕ್ಷಣೆಗಾಗಿ ನಮ್ಮ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವಂಥ ಉದ್ದೇಶದಿಂದಾಗಿ ಪ್ರತಿ ವರ್ಷ ಏಪ್ರಿಲ್ 22ನೇ ತಾರೀಕಿನಂದು ಅರ್ತ್ ಡೇ ಅಂದರೆ ವಿಶ್ವ ಭೂಮಿಯ ದಿನವನ್ನು ವಿಶ್ವದ ಎಲ್ಲ ಕಡೆಯೂ ಸಹ ಆಚರಿಸಲಾಗುತ್ತಿದೆ. ಇತ್ತೀಚೆಗೆ ಆಗ್ತಿರುವಂತಹ ಜಾಗತಿಕ ತಾಪಮಾನ ಏರಿಕೆ, ಹೆಚ್ಚುತ್ತಿರುವಂತಹ ಈ ತ್ಯಾಜ್ಯ, ಪ್ರಕೃತಿ ವೈಪರೀತ್ಯಗಳ ನಡುವೆ ಅಳಿದುಳಿರುವಂತಹ ನಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವಂತಹ ಹೊಣೆ ನಮ್ಮೆಲ್ಲರದಾಗಿದೆ. ಜೀವಸಂಕುಲವನ್ನು ಪಾಲನೆ ಪೋಷಣೆ ಮಾಡುವಂತಹ ಭೂಮಿಯ ವಿಚಿತ್ರ ವರ್ತನೆಗಳಿಂದ ಎಚ್ಚೆತ್ತಂತಹ ಅಮೆರಿಕದ ಸೆನೆಟರ್ ಗೆರಾರ್ಡ್ ನೆಲ್ಸನ್ 1972ರ ಏಪ್ರಿಲ್ 22ರಂದು ಭೂಮಿ ಸಂರಕ್ಷಣೆ ಕುರಿತಾದಂತಹ ಕುರಿತು ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವಂತಹ ಉದ್ದೇಶದಿಂದಾಗಿ ವಿಶ್ವ ಭೂದಿನವನ್ನು ಆರಂಭಿಸಿದರು. ಹಲವು ವರ್ಷಗಳ ಕಾಲ ವಿಶ್ವ ಭೂದಿನವನ್ನು ಅಮೆರಿಕದಲ್ಲಿ ಮಾತ್ರ ಆಚರಿಸಲಾಗ್ತಿತ್ತು. 90ರ ದಶಕದ ನಂತರ ವಿಶ್ವದ ಉಳಿದ ರಾಷ್ಟ್ರಗಳು ಭೂಮಿಯ ಮಹತ್ವವನ್ನು ಸಾರುತ್ತಾ ಜನಜಾಗೃತಿ ಮೂಡಿಸುವಂತಹ ಒಂದು ಮಹತ್ ಕಾರ್ಯದಲ್ಲಿ ಮುಂದಾಗಿವೆ. ವಿಶ್ವ ಭೂದಿನವನ್ನು ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ಭೂಮಿ ತಾಯಿನ ರಕ್ಷಣೆ ಮಾಡುವಂತಹ ಮಹತ್ತರ ಜವಾಬ್ದಾರಿ ಮಾನವ ಸಂಕುಲದ ಮೇಲಿದೆ. ನಾವು ಅರಿತು ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆಯನ್ನು ನೀಡುವುದಿದ್ದರೆ ಅದು ನಮ್ಮ ಪ್ರಕೃತಿ ಸಂಪತ್ತನ್ನು ಕಾಪಾಡಿ ಕೊಡುವುದಾಗಿರಬೇಕು. ಹಾಗಾಗಿ ನಾವೆಲ್ಲರೂ ಸಹ ಸಾಧ್ಯವಾದ ಮಟ್ಟಿಗೆ ಭೂಮಿ ತಾಯಿಯನ್ನು ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಆದಷ್ಟು ಪರಿಸರ ಸ್ನೇಹಿ ಜೀವನವನ್ನು ಅಳವಡಿಸಿಕೊಳ್ಳೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಶ್ವ ಭೂ ದಿನದ ಶುಭಾಶಯ.